ಕೆಲವೊಂದ್ ಸರಿ ದೊಡ್ಡ ದೊಡ್ಡ ಕತೆಗಳು ಶುರುವಾಗೋದೇ ನಾವು ಅಂದ್ಕೊಳ್ಳದ ಜಾಗದಲ್ಲಿ. ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಅಂಥದ್ದೇ ಒಂದು ಕತೆ ಬಗ್ಗೆ. ಇದು ಬರೀ ಒಬ್ಬ ಹುಡುಗನ ಕತೆ ಅಷ್ಟೇ ಅಲ್ಲ, ಇದು ಇಡೀ ದೇಶದ ಕನಸಿನ ಪ್ರತಿಬಿಂಬ. ಯೋಚನೆ ಮಾಡಿ, ಒಂದು ಟಿವಿ ಶೋ, ಒಬ್ಬ ಚಿಕ್ಕ ಹುಡುಗ ಪಾಕೆಟ್ ಮನಿ ಬಗ್ಗೆ ಆಡಿದ ಒಂದು ಮುಗ್ಧ ಮಾತು ಒಂದು ದೊಡ್ಡ ರಾಷ್ಟ್ರೀಯ ಕನಸಿಗೆ ದಾರಿ ಮಾಡಿಕೊಡುತ್ತೆ ಅಂದ್ರೆ ನಂಬೋಕಾಗತ್ತಾ? ಕೇಳೋಕೆ ವಿಚಿತ್ರ ಅನ್ಸತ್ತೆ ಅಲ್ವಾ? ಬನ್ನಿ, ಇದರ ಹಿಂದಿನ ಅಸಲಿ ಕತೆ ಏನು ಅಂತ ನೋಡೋಣ. ಈ ಕಥೆಯ ವೇದಿಕೆ ಯಾವುದು ಗೊತ್ತಾ? ನಮ್ಮೆಲ್ಲರ ಫೇವರೇಟ್, ಭಾರತದ ಅತ್ಯಂತ ಜನಪ್ರಿಯ ಗೇಮ್ ಶೋ Kaun Banega Crorepati. ಅದರಲ್ಲೂ ಮಕ್ಕಳಿಗಾಗಿ ನಡೆಯೋ ಒಂದು ಸ್ಪೆಷಲ್ ಸೀಸನ್. ಇಲ್ಲಿಗೆ ದೇಶದ ಮೂಲೆ ಮೂಲೆಯಿಂದ ಬರೋ ಯುವ ಪ್ರತಿಭೆಗಳು ತಮ್ಮ ಜ್ಞಾನದ ಜೊತೆಗೆ ತಮ್ಮ ಕನಸುಗಳನ್ನು ಹಂಚಿಕೊಳ್ತಾರೆ. ಅದೇ ವೇದಿಕೆಗೆ ಎಂಟ್ರಿ ಕೊಡ್ತಾನೆ ನಮ್ಮ ಕತೆಯ ಹೀರೋ ರುದ್ರ ಚಿಟ್ಟೆ. ಗುಜರಾತ್ನ ವಡೋದರಾದ ಹುಡುಗ. ಓದ್ತಾ ಇರೋದು ಆರನೇ ಕ್ಲಾಸ್. ನೋಡೋಕೆ ತುಂಬಾನೇ ಸಾಮಾನ್ಯ ಹುಡುಗ ಥರ ಕಂಡ್ರೂ ಅವನಲ್ಲಿ ಏನೋ ಒಂದು ವಿಶೇಷತೆ ಇತ್ತು. ಮೊದಲಿಗೆ ರುದ್ರ ಎಲ್ಲರ ಗಮನ ಸೆಳೆದಿದ್ದು ತನ್ನ ಚುರುಕುತನ ಮತ್ತೆ ಕಾಮಿಡಿ ಟೈಮಿಂಗ್ನಿಂದ. ಅವನು ಬರೀ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ ಬಂದಿರ್ಲಿಲ್ಲ, ಬದಲಿಗೆ ಅಲ್ಲಿದ್ದ ಎಲ್ಲರ ಮುಖದಲ್ಲೂ ನಗು ತರಿಸೋಕ್ ಬಂದಿದ್ದ ಅನ್ನೋ ಹಾಗೆ ಮಾತಾಡ್ತಿದ್ದ. ಅವನು ತನ್ನ ಪಾಕೆಟ್ ಮನಿ ಕಥೆ ಹೇಳ್ದಾಗ ಇಡೀ ವಾತಾವರಣವೇ ನಗೆಗಡಲಲ್ಲಿ ತೇಲಿ ಹೋಯಿತು. ತನಗಿಷ್ಟವಾದ ವಡಾಪಾವ್, ಪಾವ್ ಭಾಜಿ ತಿನ್ನೋಕೆ ಪಾಕೆಟ್ ಮನಿ ಸಾಲ್ತಾ ಇಲ್ಲ ಅಂತ ತುಂಬಾನೇ ಮುಗ್ಧವಾಗಿ ಹೇಳ್ಕೊಂಡ. ಇದನ್ನ ಕೇಳಿದ್ರೆ ಯಾರಿಗ್ ತಾನೇ ತಮ್ಮ ಸ್ಕೂಲ್ ದಿನಗಳು ನೆನ್ಪಾಗಲ್ಲ ಹೇಳಿ? ಅಬ್ಬಾ, ತಿಂಗಳಿಗೆ ಬರೀ ಐವತ್ತು ರೂಪಾಯಿ! ಹೌದು, ನೀವು ಕೇಳಿದ್ದು ಸರಿ. ಇದು ಅವನ ಆರಂಭಿಕ ಪಾಕೆಟ್ ಮನಿ. ಇಷ್ಟು ಕಡಿಮೆ ದುಡ್ಡಲ್ಲಿ ತನ್ನ ದೊಡ್ಡ ದೊಡ್ಡ ಆಸೆಗಳನ್ನ ಪೂರೈಸ್ಕೊಳ್ಳೋದು ಹೇಗೆ ಅನ್ನೋದೇ ಅವನ ಚಿಂತೆಯಾಗಿತ್ತು. ಹಾಗಾದ್ರೆ ತನ್ನ ಈ ಫೈನಾನ್ಷಿಯಲ್ ಪ್ರಾಬ್ಲಮ್ಗೆ ಅವನು ಕಂಡುಕೊಂಡ ಸೊಲ್ಯೂಷನ್ ಏನು ಅನ್ನೋ ಮಾತುಗಳಲ್ಲೇ ಕೇಳಿ. ಮೊದಲು ಅಪ್ಪ ಆಫೀಸಿಂದ ಬಂದಾಗ ಫ್ರೀಯಾಗಿ ಕಾಲೊತ್ತುತ್ತಿದ್ದೆ, ಈಗ ಪ್ರತಿಯೊಂದಕ್ಕೂ ಚಾರ್ಜ್ ಮಾಡ್ತೀನಿ ಅಂತ ಹೇಳಿ ಅಮಿತಾಬ್ ಬಚ್ಚನ್ ಅವ್ರನ್ನೇ ನಗ್ಸ್ಬಿಟ್ಟ. ನೋಡಿ, ಎಂಥ ಬಿಸ್ನೆಸ್ ಮೈಂಡ್! ಇಲ್ಲಿಯವರೆಗೂ ಎಲ್ಲರೂ ರುದ್ರನ ತಮಾಷೆ ಮಾತುಗಳನ್ನ ಕೇಳಿ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಸಡನ್ ಆಗಿ ಇಡೀ ಕತೆನೇ ಒಂದು ಸೀರಿಯಸ್ ಟರ್ನ್ ತಗೊಳ್ಳುತ್ತೆ. ಅವನ ಮಾತುಗಳು ಹಾಸ್ಯದಿಂದ ಒಂದು ಗಂಭೀರ ಗುರಿಯ ಕಡೆಗೆ ಹೊರಡ್ವು. ಎಲ್ಲರನ್ನೂ ನಗಿಸ್ತಾ ಇದ್ದ ಈ ಹುಡುಗನ ಮನಸ್ಸಲ್ಲಿ ಅಷ್ಟಕ್ಕೂ ಎಂಥ ದೊಡ್ಡ ಕನಸಿತ್ತು? ಅವನ ನಿಜವಾದ ಗುರಿ, ಅವನ ಆಂಬಿಷನ್ ಏನಿರ್ಬೋದು? ಈ ಪ್ರಶ್ನೆ ಅಲ್ಲಿದ್ದ ಪ್ರತಿಯೊಬ್ಬರ ತಲೆಯಲ್ಲೂ ಓಡಾಡಕ್ ಶುರುವಾಯಿತು. ಮತ್ತು ಆ ಉತ್ತರ ಎಲ್ಲರನ್ನೂ ಒಂದು ಕ್ಷಣ ಸ್ಟನ್ ಮಾಡಿಬಿಟ್ಟು, ಅವನ ಗುರಿ ಏನಪ್ಪಾ ಅಂದ್ರೆ ಭಾರತದ ಮೊಟ್ಟ ಮೊದಲ ಸ್ವದೇಶಿ ಆಪರೇಟಿಂಗ್ ಸಿಸ್ಟಮ್ ಅನ್ನು ನಿರ್ಮಿಸೋದು. ಒಂದು ಕ್ಷಣ ಎಲ್ಲರೂ ಸೈಲೆಂಟ್. ರುದ್ರನ ಈ ಕನಸು ಬರೀ ಅವನೊಬ್ನದಲ್ಲ, ಅದು ನಮ್ಮ ದೇಶದ ಆತ್ಮನಿರ್ಭರ್ ಭಾರತ್ ಅನ್ನೋ ದೊಡ್ಡ ವಿಷನ್ ಜೊತೆ ಕನೆಕ್ಟ್ ಆಗಿತ್ತು. ಅಂದ್ರೆ ಸ್ವಾವಲಂಬಿ ಭಾರತ್.
ನೋಡಿ, ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆ ಅನ್ನೋದು ಕೇವಲ ಒಂದು ಪ್ರಾಡಕ್ಟ್ ತಯಾರಿಸೋದಲ್ಲ, ಅದು ನಮ್ಮ ಡಿಜಿಟಲ್ ಭವಿಷ್ಯವನ್ನು ನಮ್ಮ ಕೈಯಲ್ಲೇ ಇಟ್ಕೊಳ್ಳೋದು. ಹಾಗಂದ್ರೆ ಏನು ಈ ಆತ್ಮನಿರ್ಭರ್ ಭಾರತ? ಸಿಂಪಲ್ ಆಗಿ ಹೇಳೋದಾದ್ರೆ, ಡಿಫೆನ್ಸ್ನಿಂದ ಹಿಡಿದು ಟೆಕ್ನಾಲಜಿವರೆಗೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗೋದನ್ನ ಕಡಿಮೆ ಮಾಡಿ ಭಾರತವನ್ನೇ ಸೆಲ್ಫ್ ಸಫಿಷಿಯೆಂಟ್ ಮಾಡೋದು. ಇದು ಡಿಜಿಟಲ್ ಜಗತ್ತಿನಲ್ಲಿ ನಮ್ಮ ದೇಶದ ಡೇಟಾ, ಎಕಾನಮಿ ಮತ್ತು ಭವಿಷ್ಯವನ್ನ ಸೇಫಾಗಿಡುವ ಒಂದು ರಾಷ್ಟ್ರೀಯ ಮಿಷನ್. ನೋಡಿ, ನಮ್ಮ ದೇಶ ಎಷ್ಟು ವೇಗವಾಗಿ ಮುಂದೆ ಹೋಗ್ತಿದೆ ಅನ್ನೋದಕ್ಕೆ ಈ ನಂಬರ್ಸ್ ಸಾಕ್ಷಿ. ಕೇವಲ ಒಂದು ದಶಕದ ಹಿಂದೆ ಜಗತ್ತಿನಲ್ಲಿ ಹನ್ನೊಂದನೇ ಸ್ಥಾನದಲ್ಲಿದ್ದ ನಮ್ಮ ಎಕನಾಮಿ ಇವತ್ತು ನಾಲ್ಕನೇ ಸ್ಥಾನಕ್ಕೆ ಜಂಪ್ ಆಗಿದೆ. ನಮ್ಮ ಮುಂದಿನ ಗುರಿ ಮೂರನೇ ಸ್ಥಾನ. ರುದ್ರನ ಕನಸು ಅನ್ನೋದು ಈ ದೊಡ್ಡ ರಾಷ್ಟ್ರೀಯ ಗುರಿಯ ಒಂದು ಸಣ್ಣ, ಆದರೆ ತುಂಬಾನೇ ಪವರ್ಫುಲ್ ಆದ ಪ್ರತಿಬಿಂಬ. ಆ ಹುಡುಗನಲ್ಲಿದ್ದ ಕ್ಲಾರಿಟಿ ನೋಡಿ. ಅವನು ಕೇಳಿದ್ದು, ಎಲ್ಲಾ ಫೀಲ್ಡಲ್ಲೂ ಭಾರತ ಆತ್ಮನಿರ್ಭರ ಆಗ್ತಿರುವಾಗ ಟೆಕ್ನಾಲಜಿ ವಿಷಯದಲ್ಲಿ ನಾವು ಯಾಕೆ ಇನ್ನೂ ಅಮೆರಿಕದ ಮೇಲೆ ಡಿಪೆಂಡ್ ಆಗಿದ್ದೀವಿ, ಇದು ಸರಿಯಿಲ್ಲ ಅಂತ ಹೇಳಿ ತುಂಬಾನೇ ಕಾನ್ಫಿಡೆನ್ಸಿಂದ ಹೇಳಿದ. ನಾನೇ ಅದನ್ನ ಮಾಡ್ತೀನಿ, ಈ ಫೀಲ್ಡಲ್ಲಿ ಭಾರತವನ್ನ ನಂಬರ್ ಒನ್ ಮಾಡಿ ಸ್ವಾವಲಂಬಿ ಅಂದ್ರೆ ಏನು ಅಂತ ತೋರಿಸ್ತೀನಿ. ಆ ಆರನೇ ಕ್ಲಾಸ್ ಹುಡುಗನ ಬಾಯಿಂದ ಬಂದ ಆ ಮಾತುಗಳಿದ್ವಲ್ಲ, ಅಲ್ಲಿರೋ ಎಲ್ಲರ ಮನಸ್ಸಿಗೂ ತಟ್ಟಿಬಿಡ್ತು. ಇಡೀ ವಾತಾವರಣ ಹೆಮ್ಮೆ ಮತ್ತು ಭರವಸೆಯಿಂದ ತುಂಬಿಹೋಯ್ತು. ರುದ್ರ ಮಾತು ಮುಗಿಸ್ತಿದ್ದ ಹಾಗೆ ಇಡೀ ಆಡಿಯನ್ಸ್ ಎದ್ದು ನಿಂತು ಚಪ್ಪಾಳೆ ತಟ್ಟೋದಕ್ಕೆ ಶುರು ಮಾಡ್ತು. ಅಷ್ಟೇ ಅಲ್ಲ, ಸ್ವತಃ ಅಮಿತಾಬ್ ಬಚ್ಚನ್ ಅವರೇ ಎಮೋಷನಲ್ ಆಗಿ ಒಂದು ಕ್ಷಣ ಮಾತ್ ಬಾರ್ದೆ ಸುಮ್ನಾದ್ರು. ಆ ಕ್ಷಣದಲ್ಲಿ ಅಮಿತಾಬ್ ಬಚ್ಚನ್ ಅವರು ಒಂದ್ ಮಾತು ಹೇಳಿದ್ರು. ಅದು ನಿಜಕ್ಕೂ ತುಂಬಾನೇ ಅರ್ಥಪೂರ್ಣವಾಗಿತ್ತು. ಭಾರತದ ಭವಿಷ್ಯ ಇಂತಹ ಮಕ್ಕಳಲ್ಲಿ ಅಡಗಿದೆ ಅಂದ್ರು. ಇದು ಆ ಹುಡುಗನ ಕನಸಿಗೆ ಸಿಕ್ಕಿದ್ದ ಅತಿ ದೊಡ್ಡ ಗೌರವ. ಸೊ ರುದ್ರಚಿಟ್ಟೆಯ ಕಥೆ ಬರೀ ಒಂದು ಗೇಮ್ ಶೋನ ಎಪಿಸೋಡ್ ಅಲ್ಲ. ಇದು ನಮ್ಮ ಹೊಸ ಭಾರತದ, ಅದರಲ್ಲೂ ನಮ್ಮ ಯಂಗ್ ಜನರೇಷನ್ ಹೇಗೆ ಯೋಚನೆ ಮಾಡ್ತಿದೆ ಅನ್ನೋದಕ್ಕೆ ಒಂದು ಸಣ್ಣ ಝಲಕ್. ಹಾಗಾದ್ರೆ ವಡಾಪಾವ್ ಬಗ್ಗೆ ಮಾತಾಡ್ತಿದ್ದ ಹುಡುಗನ ಈ ಕಥೆಯನ್ನ ನಮಗೆ ಗೊತ್ತಾಗೋದೇನು? ಮೊದಲನೆಯದಾಗಿ, ಮಕ್ಕಳ ತಮಾಷೆ ಮಾತಿನ ಹಿಂದೆ ಎಂತಹ ದೊಡ್ಡ ಕನಸುಗಳು ಅಡಗಿರ್ತವೆ. ಎರಡನೇದಾಗಿ, ನಮ್ಮ ಪರ್ಸನಲ್ ಕನಸುಗಳು ದೇಶದ ವಿಷನ್ ಜೊತೆ ಸೇರಿದಾಗ ಸಿಗೋ ಶಕ್ತಿನೇ ಬೇರೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಭಾರತದ ಯುವ ಪೀಳಿಗೆ ಬರೀ ತಮ್ಮ ಬಗ್ಗೆ ಅಲ್ಲ, ಇಡೀ ದೇಶದ ಭವಿಷ್ಯದ ಬಗ್ಗೆ ಎಷ್ಟು ಗಂಭೀರವಾಗಿ ಯೋಚನೆ ಮಾಡ್ತಿದೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ರುದ್ರ ಚಿಟ್ಟೆ ತನ್ನ ಕನಸನ್ನ ಜಗತ್ತಿನ ಮುಂದೆ ಇಟ್ಟಿದ್ದಾನೆ. ಇದು ನಮ್ಮೆಲ್ಲರನ್ನೂ ಒಮ್ಮೆ ಯೋಚನೆ ಮಾಡುವಾಗೆ ಮಾಡಿದೆ. ರುದ್ರನಂತ ಒಬ್ಬ ಹುಡುಗ ಇಷ್ಟು ದೊಡ್ಡ ಕನಸು ಕಾಣ್ತಾನೆ ಅಂದ್ರೆ ಯೋಚನೆ ಮಾಡಿ, ನಮ್ಮ ದೇಶದ ಕೋಟ್ಯಾಂತರ ಯುವಕರ ಮನಸ್ಸಿನಲ್ಲಿ ಇನ್ನೆಂಥೆಂಥ ಅದ್ಭುತ ಐಡಿಯಾಗಳು, ಕನಸುಗಳು ಅರಳೆ ಕಾಯ್ತಾ ಇರ್ಬೇಡ.